ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಹಿಮಾಲಯದ ತುದಿಯಲ್ಲಿದ್ದೀವಿ. ನಿಮ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದಲ್ವಾ, ಹಿಮಾಲಯದ ತುದಿಯಲ್ಲಿದ್ದೀವಿ ಅಂತ ಅಂದರೆ? ಹೌದು, ಕರ್ನಾಟಕಕ್ಕೆ ಇದು ಹಿಮಾಲಯ ಅಂತಲೇ ನಾವು ಕರಿಬೋದು. ಯಾಕೆ ಅಂತ ಅಂದರೆ ನಾವಿರೋದು ಇವತ್ತು ಒಂದು ವಿಶೇಷವಾದ ಜಾಗದಲ್ಲಿ, ಅದು ಹಿಮದ ಗೋಪಾಲ ಸ್ವಾಮಿ ಬೆಟ್ಟ. ನೋಡಿ, ಇದು ಹಿಮದ ಗೋಪಾಲ ಸ್ವಾಮಿ ಬೆಟ್ಟ. ತುಂಬ ಒಂದು ಗಾಳಿ ಬರ್ತಾ ಇದೆ, ಗಾಳಿ ಜೊತೆಗೆ ಮಳೆಯ ಹನಿಗಳು ಬರ್ತಾ ಇದೆ. ಅಂದರೆ ಮೋಡದ ಜೊತೆಯಲ್ಲಿ ನಾವು ಇದ್ದೀವಿ. ಇಲ್ಲಿಗೆ ಖಾಸಗಿ ವಾಹನಗಳಿಗೆ ಪ್ರವೇಶವಿಲ್ಲ. KSRTC ವಾಹನದ ಮುಖಾಂತರ ಮಾತ್ರ ಬರ್ಬೋದು. ಈಗ ಮಳೆಗಾಲ ಆಗಿರೋದ್ರಿಂದ ಅತಿ ಹೆಚ್ಚು, ಮತ್ತು ಇವತ್ತು ಭಾನುವಾರ ಅಂದರೆ ರಜಾ ದಿನ ಇದೆ. ರಜಾ ದಿನ ಇರೋದ್ರಿಂದ ಹೆಚ್ಚಾಗಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಸಂತೋಷ ಪಡ್ತಾ ಇದ್ದಾರೆ. ಮೇಲ್ಗಡೆ ನಿಮಗೆ ದೂರದಲ್ಲಿ ಕಾಣಿಸ್ತಾ ಇರೋದು ಹಿಮದ ಗೋಪಾಲ ಸ್ವಾಮಿ ದೇವಸ್ಥಾನ. ಆ ದೇವಸ್ಥಾನಕ್ಕೆ ನಾವು ಹೋಗುವಂಥ ಪ್ರಯತ್ನವನ್ನು ಮಾಡೋಣ. ಈ ಪ್ರಕೃತಿ ಸೌಂದರ್ಯವನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಹಿಮದ ಗೋಪಾಲ ಸ್ವಾಮಿ ದೇವಾಲಯ ಪ್ರಕೃತಿಯಲ್ಲಿ ವಿಸ್ಮಯಗಳ ತಾಣ ಅಂತಲೇ ನಾವು ಕರಿಬೋದು. ಬೆಟ್ಟದ ಮೇಲೆ ಮೋಡ, ಮೋಡದ ಒಳಗಡೆ ಇರುವಂಥ ದೇವಾಲಯನೇ ಹಿಮದ ಗೋಪಾಲಸ್ವಾಮಿ ದೇವಾಲಯವಿದು. ಆ KSRTC bus ನೋಡ್ತಾ ಇದ್ದೀರಲ್ಲ, ಅದು ಕೆಳಗಡೆಯಿಂದ ಜನಗಳನ್ನ ಇಲ್ಲಿ ಮೇಲ್ಭಾಗದಕ್ಕೆ ಕರ್ಕೊಂಬರುವಂಥ ಕೆಲಸವನ್ನು ನಿರಂತರವಾಗಿ 5 ಬಸ್ಗಳು ಮಾಡ್ತವೆ. ಇಲ್ಲಿ ಯಾವುದೇ ಖಾಸಗಿ ವಾಹನಗಳಿಗೆ ಪ್ರವೇಶವಿಲ್ಲ. ನೀವು ನೋಡ್ತಾ ಇರೋವಂಥ 5 ಬಸ್ಗಳು ಪ್ರತಿನಿತ್ಯ ಕರ್ತವ್ಯ ನಿರ್ವಹಿಸುತ್ತೆ. ಇಲ್ಲಿಗೆ ಬರುವಂಥ ಭಕ್ತರನ್ನು ಕರ್ಕೊಂಬಂದು ಪುನಃ ಕರ್ಕೊಂಡೋಗುವಂಥ ವ್ಯವಸ್ಥೆ ಇದೆ. ಮಹಿಳೆಯರಿಗೆ ಆಧಾರ್ ಕಾರ್ಡ್ ಮುಖಾಂತರ ಉಚಿತ ಪ್ರವೇಶನೂ ಕೂಡ ಇದೆ. ನೀವು ನೋಡ್ತಾ ಇದ್ದೀರಾ, ಗಾಳಿಯ ಜೊತೆಗೂಡಿ ಬರ್ತಾ ಇದೆ. ಇದು ಮೋಡವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಟ್ಟದ ಮೇಲೆ ಮೋಡ ಬರ್ತಾ ಇದೆ. ಮೋಡ ಹೇಗಿರುತ್ತೆ ಅಂತ ನಾವೆಲ್ಲ ಕಲ್ಪನೆ ಮಾಡ್ಕೋಬೇಕು. ಯಾಕೆ ಅಂದರೆ ಕೆಳಗಡೆಯಿಂದ ನೋಡ್ತಾ ಇರ್ತೀವಿ ಮೋಡ ಹೇಗಿರುತ್ತೆ ಅಂತ. ನೋಡಿ, ಇಲ್ಲಿ ನೋಡಿ ಯಾವ ಥರ ಇದೆ ಅಂತ ಮೋಡ.
ಭೂಮಿ ಯಾವುದು, ಗಾಳಿ ಯಾವುದು, ಮೋಡ ಯಾವುದು ಏನೂ ಗೊತ್ತಾಯ್ತಾ ಇಲ್ಲ. ಎಲ್ಲ ಒಟ್ಟಿಗೆ ಸೇರ್ಕೊಂಡವು ಇಲ್ಲಿ. ಬೆಟ್ಟದ ಮೇಲೆ ಮೋಡ ತೇಲ್ತಾ ತೇಲ್ತಾ ಹೋಗ್ತಾ ಇದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಸ್ವಲ್ಪ ಮಾತ್ರ ನಿಮಗೆ ಭೂಮಿ ಕಾಣಿಸುತ್ತೆ, ಅದು ಬಿಟ್ಟರೆ ಸಂಪೂರ್ಣವಾಗಿ ಮೋಡ ಕಾಣಿಸುತ್ತೆ. ಇದೇ ನೋಡಿ ದೇವಸ್ಥಾನ. ದೇವಸ್ಥಾನ ಸುತ್ತ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ವಿಪರೀತವಾದ ಮೋಡದ ಗಾಳಿ, ಸುಂಟ್ರ ಗಾಳಿ ಕೇಳಿದ್ದೀವಿ, ತಂಗಾಳಿ ಕೇಳಿದ್ದೀವಿ, ಇದು ಮೋಡದ ಗಾಳಿ. ಈ ಮೋಡದ ಗಾಳಿ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಕಾಡಿನ ಒಳಗೆ ಪ್ರವೇಶವಿಲ್ಲ, ನೋ ಎಂಟ್ರಿ ಅಂತ ಹಾಕಿದ್ದಾರೆ. ಯಾಕೆ ಅಂತಂದರೆ ತುಂಬ ಪ್ರಾಣಿಗಳು ಈ ಭಾಗದಲ್ಲೆಲ್ಲ ವಾಸ ಮಾಡ್ತಾ ಇರ್ತವೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ನಾನು ಇನ್ನಷ್ಟು ಮಾಹಿತಿನ ಕೊಡ್ತೀನಿ. ದಯವಿಟ್ಟು ಅದುವರೆಗೂ ನೋಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.